ಓಂ ಗುರುಭ್ಯೋ ನಮಃ. ಚತುರ್ಥ ಸ್ಕಂದ 5ನೇ ಅಧ್ಯಾಯ. ಶ್ರೀಮದ್ಭಾಗವತ. ವೀರಭದ್ರ ಸ್ವಾಮಿಯಿಂದ ದಕ್ಷಯಜ್ಞ ವಿನಾಶ, ದಕ್ಷನ ವಧೆ. ಶ್ರೀ ಮೈತ್ರೇಯರು ಹೇಳುತ್ತಾರೆ, ಭವೋ ಭವಾನ್ಯಾ ನಿಧನಂ ಪ್ರಜಾಪತೆ ರಸತ್ಕೃತಾಯ ಅವಗಮ್ಯ ನಾರದಾತ್ ಸ್ವಪಾರ್ಷಾದ ಸೈನ್ಯಂ ಚ ತದಧ್ವರರ್ಭುವಿರ್ವಿದ್ರಾವಿತಂ ಕ್ರೋಧಮಪಾರಮಾಧದೆ. ತನ್ನ ಪ್ರಿಯ ಪತ್ನಿಯು ತಂದೆಯಾದ ದಕ್ಷನು ಮಾಡಿದ ಅಪಮಾನವನ್ನು ತಾಳಲಾರದೆ ಪ್ರಾಣತ್ಯಾಗ ಮಾಡಿದಳೆಂಬ ಮತ್ತು ಯಜ್ಞವೇದಿಕೆಯಿಂದ ಪ್ರಕಟಗೊಂಡ ಋಭುಗಳೆಂಬ ದೇವತೆಗಳು ತನ್ನ ಪಾರ್ಷಾದರನ್ನು ಹೊಡೆದು ಓಡಿಸಿಬಿಟ್ಟರೆಂಬ ಸಮಾಚಾರವನ್ನು ಕೇಳಿ ಮಹಾದೇವನಿಗೆ ಮಿತಿ ಮೀರಿದ ಕೋಪ ಉಂಟಾಯಿತು. ಒಡನೆಯೇ ಆ ರುದ್ರದೇವನು ಎದ್ದು ನಿಂತು ಉಗ್ರ ರೂಪವನ್ನು ಧರಿಸಿ ಕ್ರೋಧದಿಂದ ತುಟಿಗಳನ್ನು ಕಚ್ಚುತ್ತಾ ಮಿಂಚಿನಂತೆಯೂ ಬೆಂಕಿಯ ಜ್ವಾಲೆಗಳಂತೆಯೂ ಭಯಂಕರವಾಗಿ ಹೊಳೆಯುತ್ತಿದ್ದ ತನ್ನ ಒಂದು ಜಟೆಯನ್ನು ಕಿತ್ತು ಗಂಭೀರನಾದದಿಂದ ಅಟ್ಟಹಾಸ ಮಾಡುತ್ತಾ ಅದನ್ನು ನೆಲಕ್ಕಪ್ಪಳಿಸಿದನು. ತತ್ಕ್ಷಣದಲ್ಲಿಯೇ ಅದರಿಂದ ಸ್ವರ್ಗವನ್ನು ಮುಟ್ಟುತ್ತಿದ್ದ ಅತ್ಯುನ್ನತನಾಗಿದ್ದ ವಿಶಾಲಕಾಯನಾಗಿದ್ದ ಒಬ್ಬ ಪುರುಷನು ಉತ್ಪನ್ನನಾದನು. ಆತನಿಗೆ 1000 ತೋಳುಗಳು, ನೀರುಂಡ ಮೋಡದಂತೆ ಶ್ಯಾಮಲ ವರ್ಣವಾದ ದೇಹಕಾಂತಿ, ಸೂರ್ಯನಂತೆ ಬೆಳಗುತ್ತಿರುವ 3 ಕಣ್ಣುಗಳು, ಕರಾಳವಾದ ಕೋರೆದಾಡೆಗಳು, ಉರಿಯುತ್ತಿರುವ ಬೆಂಕಿಯಂತೆ ಹೊಳೆಯುತ್ತಿದ್ದ ರಕ್ತ ಕೇಶಗಳು, ಕುತ್ತಿಗೆಯಲ್ಲಿ ಮನುಷ್ಯರ ತಲೆಬುರುಡೆಗಳ ಮಾಲೆಗಳು ಮತ್ತು ಕೈಯಲ್ಲಿ ಬಗೆ ಬಗೆಯ ಅಸ್ತ್ರಶಸ್ತ್ರಗಳೂ ಇದ್ದವು. ಹೀಗೆ ಉಗ್ರವಾದ ರೂಪ, ವೇಷ, ಭೂಷಣ, ಆಯುಧಗಳಿಂದ ಒಪ್ಪುತ್ತಿದ್ದ ಆ ಪುರುಷನು ಕೈ ಜೋಡಿಸಿಕೊಂಡು, ಜಿಯ, ನನಗೇನಪ್ಪಣೆ ಎಂದು ಪ್ರಾರ್ಥನೆ ಮಾಡಲು ಭಗವಂತನಾದ ಭೂತನಾಥನು, ವತ್ಸ ವೀರಭದ್ರ, ನೀನು ನನ್ನ ಅಂಶ ಸಂಭೂತನು, ನನ್ನ ಭಟರಿಗೆ ಅಧಿನಾಯಕನಾಗಿ ಒಡನೆಯೇ ಇಲ್ಲಿಂದ ಹೋಗಿ ಆ ದಕ್ಷನನ್ನು ಮತ್ತು ಆತನ ಯಜ್ಞವನ್ನು ಧ್ವಂಸ ಮಾಡಿ ಬಾ ಎಂದು ಆತನಿಗೆ ಆಜ್ಞೆಯನ್ನಿತ್ತನು. ದೇವಾದಿದೇವನಾದ ಮೃತ್ಯುಂಜಯನು ಕ್ರೋಧದಿಂದ ಹೀಗೆ ಆಜ್ಞೆ ಮಾಡಲು ಆ ವೀರಭದ್ರನು ಆತನಿಗೆ ಪ್ರದಕ್ಷಿಣೆ ಮಾಡಿ ಅಲ್ಲಿಂದ ಹೊರಡಲು ಸಿದ್ಧನಾದನು. ನನ್ನನ್ನು ಪ್ರತಿಭಟಿಸುವವನು ಈ ಲೋಕದಲ್ಲಿ ಯಾವನೂ ಇಲ್ಲ. ನಾನು ಎಂತಹ ಪರಾಕ್ರಮಿಗಳ ವೇಗವನ್ನಾದರೂ ಬಲವನ್ನಾದರೂ ಸಹಿಸಬಲ್ಲೆನು ಎಂಬ ವಿಶ್ವಾಸವು ಆತನ ಹೃದಯದಲ್ಲಿ ತುಂಬಿತು. ಆತನು ಭಯಂಕರವಾಗಿ ಸಿಂಹನಾದ ಮಾಡುತ್ತಾ ಕರಾಳವಾದ ಒಂದು ತ್ರಿಶೂಲವನ್ನು ಕೈಯಲ್ಲಿ ಝಳುಪಿಸುತ್ತಾ ಕಾಲ್ಗಡಗಗಳು ಝಣಝಣಿಸುವಂತೆ ಹೆಜ್ಜೆ ಹಾಕುತ್ತಾ ದಕ್ಷನ ಯಜ್ಞ ಮಂಟಪದೆಡೆಗೆ ದಡದಡನೆ ಓಡಿಹೋದನು. ಆತನ ತ್ರಿಶೂಲಕ್ಕೆ ಸಂಹಾರಕಾರಕನಾದ ಮೃತ್ಯುವನ್ನೂ ಸಂಹಾರ ಮಾಡುವ ಶಕ್ತಿಯಿತ್ತು.
ರುದ್ರನ ಪ್ರಮಥ ಗಣಗಳು ಆರ್ಭಟಿಸುತ್ತಾ ಅವನನ್ನು ಹಿಂಬಾಲಿಸಿದವು. ಇತ್ತ ಕಡೆ ಯಜ್ಞಶಾಲೆಯಲ್ಲಿ ಕುಳಿತಿದ್ದ ಋತ್ವಿಜರು, ಯಜಮಾನನು, ಸದಸ್ಯರು, ಇತರ ಬ್ರಾಹ್ಮಣರು, ಬ್ರಾಹ್ಮಣರ ಪತ್ನಿಯರು ಉತ್ತರ ದಿಕ್ಕಿನ ಕಡೆ ಭಯಂಕರವಾಗಿ ಧೂಳು ಏಳುತ್ತಿರುವುದನ್ನು ಕಂಡು, ಅಯ್ಯೋ, ಇದೇನು ಈಗಲೇ ಕತ್ತಲೆ ಕವಿಯುತ್ತಿದೆಯಲ್ಲ, ಈ ಧೂಳೀಪಟಲ ಎಲ್ಲಿಂದ ಏಳುತ್ತಿದೆ, ಏಕೆ ಏಳುತ್ತಿದೆ? ಇದೇನೋ ಬಿರುಗಾಳಿಯ ಸಮಯವಲ್ಲ, ಕಳ್ಳ ಕಾಕರ ಹಾವಳಿಯೂ ಇಲ್ಲ. ಏಕೆಂದರೆ ದುಷ್ಟರಿಗೆ ಉಗ್ರವಾದ ದಂಡನೆಯನ್ನು ಕೊಡುವ ಪ್ರಾಚೀನ ಬರ್ಹಿ ಮಹಾರಾಜನು ದೇಶವನ್ನಾಳುತ್ತಿದ್ದಾನೆ. ಹಸುಗಳು ಮೇವಿನಿಂದ ಹಿಂದಿರುಗಿ ಬರುವ ಸಮಯವೂ ಇದಲ್ಲ. ಹೀಗಿದ್ದರೂ ಧೂಳು ಏಕೆ ಏಳುತ್ತಿದೆ? ಜಗತ್ತಿಗೇನಾದರೂ ಪ್ರಳಯ ಕಾಲವು ಬಂದು ಬಿಟ್ಟಿದೆಯೇ ಎಂದು ಗಾಬರಿಗೊಂಡು ಚಿಂತಿಸತೊಡಗಿದರು. ಪ್ರಸೂತಿ ಮಿಶ್ರಾಹ ಸ್ತ್ರೀಯ ಉದ್ವಿಗ್ನ ಚಿತ್ತ ಊಚುರ್ವಿಪಾಕೋ ವೃಜಿನಸ್ಯೇಷ ತಸ್ಯ ಯತ್ಪಶ್ಯಂತೀನಾಂ ದುಹಿತೃಣಾಂ ಪ್ರಜೇಶಃ ಸುತಾಂ ಸತೀಮವದಧ್ಯಾವನಾಗಂ. ಆಗ ದಕ್ಷನ ಪತ್ನಿಯಾದ ಪ್ರಸೂತಿಯೇ ಮುಂತಾದ ಸ್ತ್ರೀಯರು ಚಿಂತೆಗೀಡಾಗಿ, ಈ ದಕ್ಷ ಪ್ರಜಾಪತಿಯು ತನ್ನ ಎಲ್ಲ ಕನ್ಯೆಯರ ಎದುರಿಗೆ ನಿರಪರಾಧಿನಿಯಾದ ಪುತ್ರಿಯಾದ ಸತೀದೇವಿಯ ವಿಷಯದಲ್ಲಿ ಮಹಾಪರಾಧವನ್ನೆಸಗಿದ್ದಾನೆ, ಮಹಾ ತಿರಸ್ಕಾರವನ್ನು ಮಾಡಿದ್ದಾನೆ. ಈ ಪಾತಕದ ಫಲವೇ ಇದು ಎಂದು ಕಾಣುತ್ತದೆ. ಯಸ್ತ್ವಂತಕಾಲೇ ವ್ಯುಪ್ತಜಟಾಕಲಾಪಃ ಸ್ವಶೂಲಸೂಚ್ಯರ್ಪಿತ ದಿಗ್ಗಜೇಂದ್ರಃ ವಿತತ್ಯ ನೃತ್ಯತ್ಯುದಿತಾಸ್ತ್ರ್ಯದೋರ್ಧ್ವಜಾ ನುಚ್ಛಾಟ್ಯ ಹಾಸಸ್ತನಯಿತು ಭಿನ್ನದೃಕ್ ಅಮರ್ಷಯಿತ್ವಾ ತಮಸಹ್ಯ ತೇಜಸಂ ಮನ್ಯುಪ್ಲುತಂ ದುರ್ವಿಷಹಂ ಭ್ರುಕುಟ್ಯ ಕರಾಲದಂಶ್ರಾಭಿರುದುಸ್ತಭಾಗಣಂ ಸ್ಯಾತ್ವಸ್ತಿ ಕಿಂ ಕೋಪಯತೋ ವಿಧಾತುಃ. ಇದು ಸಂಹಾರಮೂರ್ತಿಯಾದ ರುದ್ರನ ನಿಗ್ರಹದ ಸೂಚನೆಯೇ ಆಗಿರಬೇಕು. ಆ ರುದ್ರನು ಅತ್ಯುಗ್ರನು, ಅಪ್ರತಿಭಟನು. ಪ್ರಳಯ ಕಾಲವು ಬಂದಾಗ ಆತನು ತನ್ನ ಜಟೆಗಳನ್ನು ಕೆದರಿಕೊಂಡು ಶಸ್ತ್ರಾಸ್ತ್ರಗಳಿಂದ ಸಜ್ಜಿತವಾದ ಭುಜಗಳನ್ನು ಧ್ವಜಗಳಂತೆ ಬೀಸುತ್ತಾ ತಾಂಡವ ನೃತ್ಯವನ್ನಾಡುತ್ತಿರುವಾಗ ಆತನ ತ್ರಿಶೂಲದ ಅಲಗುಗಳಲ್ಲಿ ದಿಗ್ಗಜಗಳು ಪೋಣಿಸಲ್ಪಡುತ್ತವೆ. ಆತನ ಉಚ್ಚವಾದ ಅಟ್ಟಹಾಸದ ಗುಡುಗು ಗರ್ಜನೆಗಳಿಂದ ದಿಕ್ಕುಗಳು ಸೀಳಿ ಹೋಗುತ್ತವೆ. ಸಹಿಸಲಸದಳವಾದ ತೇಜಸ್ಸು ಆತನಲ್ಲಿ ಉಕ್ಕೇರಿ ಬರುತ್ತದೆ. ಕ್ರೋಧದಿಂದ ಹುಬ್ಬು ಗಂಟು ಹಾಕಿಕೊಂಡು ನಿಂತ ಆತನನ್ನು ಯಾರೂ ಎದುರಿಸಲಾರರು. ಆತನ ಕರಾಳವಾದ ಕೋರೆ ಹಲ್ಲುಗಳ ಏಟಿಗೆ ಸಿಕ್ಕಿ ನಕ್ಷತ್ರಗಣಗಳು ಚೆಲ್ಲಾಪಿಲ್ಲಿಯಾಗಬಿಡುವುದು.
ಅಂತಹ ರೋಷಭೀಷಣನಾದ ಉಗ್ರ ತೇಜೋಮೂರ್ತಿಯನ್ನು ಕೆಣಕಿದರೆ ಸಾಕ್ಷಾತ್ ಸೃಷ್ಟಿಕರ್ತನಿಗೇ ಆದರೂ ಕ್ಷೇಮವೆತ್ತಣದು ಎಂದು ಹೇಳತೊಡಗಿದರು. ಹೀಗೆ ಮಹಾತ್ಮನಾದ ದಕ್ಷನ ಯಜ್ಞಮಂಟಪದಲ್ಲಿ ಕುಳಿತಿದ್ದ ಜನರು ಭಯಗ್ರಸ್ತರಾಗಿ ಒಬ್ಬರನ್ನೊಬ್ಬರು ಅಂಜಿಕೆಯ ನೋಟದಿಂದ ದಿಟ್ಟಿಸುತ್ತಾ ಬಗೆ ಬಗೆಯಾಗಿ ಮಾತನಾಡಿಕೊಳ್ಳುತ್ತಿರುವಂತೆಯೇ ಭೂಮಿಯಲ್ಲೂ ಆಕಾಶದಲ್ಲೂ ಎಲ್ಲ ಕಡೆಗಳಲ್ಲೂ ಭಯಂಕರವಾದ ಉತ್ಪಾತಗಳು ಕಾಣಿಸತೊಡಗಿದವು. ಅಷ್ಟರಲ್ಲೇ ರುದ್ರನ ಸೇವಕರಾದ ಪ್ರಮಥಗಣಗಳು ಆ ದೊಡ್ಡ ಯಜ್ಞಮಂಟಪವನ್ನು ಎಲ್ಲ ಕಡೆಗಳಿಂದಲೂ ಸುತ್ತುವರಿದು ಮುತ್ತಿಗೆ ಹಾಕಿದವು. ಆ ಗಣಗಳ ಭೀಕೃತ ವಿಕೃತ ರೂಪವನ್ನು ಕೇಳಬೇಕೇ? ಕೆಲವರು ಕುಳ್ಳರು, ಕೆಲವರು ಕೆಂಪು ಬಣ್ಣದವರು, ಕೆಲವರು ಕಂದು ಬಣ್ಣದವರು, ಕೆಲವರು ಹಳದಿ ಬಣ್ಣದವರು, ಕೆಲವರಿಗೆ ಮೊಸಳೆಯಂತೆ ಹೊಟ್ಟೆ ಮತ್ತು ಮುಖಗಳಿದ್ದವು. ಎಲ್ಲರ ಕೈಗಳಲ್ಲೂ ಆಯುಧಗಳಿದ್ದವು. ಅವರಲ್ಲಿ ಕೆಲವರು ಯಜ್ಞದ ಪ್ರಾಗ್ವಂಶವನ್ನು ಮುರಿದು ಹಾಕಿದರು. ಮತ್ತೆ ಕೆಲವರು ಯಜ್ಞಶಾಲೆಯ ಪಶ್ಚಿಮ ದಿಕ್ಕಿನಲ್ಲಿದ್ದ ಪತ್ನಿ ಶಾಲೆಯನ್ನು ಧ್ವಂಸ ಮಾಡಿದರು. ಇನ್ನು ಕೆಲವರು ಯಜ್ಞಶಾಲೆಯ ಮುಂಭಾಗದ ಸಭಾ ಮಂಟಪವನ್ನು ಮತ್ತು ಮಂಟಪದ ಉತ್ತರ ದಿಕ್ಕಿನಲ್ಲಿದ್ದ ಅಗ್ನಿದ್ರ ಶಾಲೆಯನ್ನು ಕಿತ್ತು ಹಾಕಿದರು. ಕೆಲವರು ಯಜಮಾನ ಗೃಹವನ್ನು, ಪಾಕಶಾಲೆಯನ್ನೂ ಒಡೆದು ಹಾಳು ಮಾಡಿದರು. ಕೆಲವರು ಯಜ್ಞದ ಪಾತ್ರೆಗಳನ್ನು ಒಡೆದು ಹಾಕಿದರೆ, ಇನ್ನು ಕೆಲವರು ದಕ್ಷಿಣಾಗ್ನಿ, ಗಾರ್ಹಪತ್ಯ, ಅಹವನೀಯಗಳೆಂಬ ಅಗ್ನಿಗಳನ್ನಾರಿಸಿಬಿಟ್ಟರು. ಕೆಲವರು ಯಜ್ಞಕುಂಡದಲ್ಲಿ ಮೂತ್ರಗಳನ್ನು ಸುರಿಸಿದರು. ಕೆಲವರು ಉತ್ತರ ವೇದಿಯ ಸುತ್ತಲೂ ಸುತ್ತಿದ್ದ ಹಸಿದಾರವನ್ನು ಕಿತ್ತು ಬಿಸುಟರು. ಕೆಲವರು ಋಷಿಗಳನ್ನು ಪೀಡಿಸಿದರೆ, ಮತ್ತೆ ಕೆಲವರು ಹೆಂಗಸರನ್ನು ಹೆದರಿಸಿ ಗದರಿಸತೊಡಗಿದರು. ಇನ್ನು ಕೆಲವರು ಹತ್ತಿರದಲ್ಲಿದ್ದ ಮತ್ತು ಓಡಿ ಹೋಗುತ್ತಿದ್ದ ದೇವತೆಗಳನ್ನು ಹಿಡಿದುಕೊಂಡರು. ಮಣಿಮಂತನು ಭೃಗು ಮಹರ್ಷಿಗಳನ್ನು ಕಟ್ಟಿಹಾಕಿದನು. ವೀರಭದ್ರನು ದಕ್ಷ ಪ್ರಜಾಪತಿಯನ್ನು ಸೆರೆಹಿಡಿದನು. ಚಂಡೀಶನು ಪೂಷನನ್ನು ಮತ್ತು ನಂದೀಶ್ವರನು ಭಗದೇವತೆಯನ್ನು ಹಿಡಿದುಕೊಂಡರು. ಸಭೆಯಲ್ಲಿದ್ದ ಎಲ್ಲ ಋತ್ವಿಜರು, ದೇವತೆಗಳು ಮತ್ತು ಇತರ ಸದಸ್ಯರು ಈ ಆಕ್ರಮಣದ ಹಾವಳಿಯನ್ನು ಕಂಡು ಗಾಬರಿಗೊಂಡರು. ರುದ್ರಭಟರ ಕಲ್ಲು ಕವಣೆಗಳ ಏಟುಗಳನ್ನು ತಾಳಲಾರದೆ ಎಲ್ಲರೂ ದಿಕ್ಕಾಪಾಲಾಗಿ ಓಡಿಹೋದರು. ಭೃಗು ಮಹರ್ಷಿಗಳು ಕೈಯಲ್ಲಿ ಸ್ರುವೆಯನ್ನು ಹಿಡಿದು ಹೋಮ ಮಾಡುತ್ತಿದ್ದರು. ಅವರು ದಕ್ಷ ಪ್ರಜಾಪತಿಯ ಸಭೆಯಲ್ಲಿ ಮೀಸೆಗಳನ್ನು ತಿರುವುತ್ತಾ ಶಿವನ ಬಗೆಗೆ ಹಾಸ್ಯ ಮಾಡಿದ್ದರು. ಆದ್ದರಿಂದ ವೀರಭದ್ರನು ಅವರ ಗಡ್ಡ ಮೀಸೆಗಳನ್ನು ಕಿತ್ತು ಬಿಸಾಡಿದನು. ಭಗದೇವತೆಯು ಸಭೆಯಲ್ಲಿ ಶಿವನಿಂದನೆಯನ್ನು ಮಾಡುತ್ತಿದ್ದ ದಕ್ಷನಿಗೆ ಕಣ್ಣನ್ನು ಮಿಟುಕಿಸಿ ಪ್ರೇರಣೆಯನ್ನು ಕೊಡುತ್ತಿದ್ದನು. ಆದ್ದರಿಂದ ವೀರಭದ್ರಸ್ವಾಮಿಯು ಅವನನ್ನು ಕೋಪದಿಂದ ಕೆಳಗೆ ಕುಕ್ಕಿ ಆತನ ಕಣ್ಣುಗಳನ್ನು ಕಿತ್ತು ಹಾಕಿದನು. ಅನಂತರ ಪೂಷನನ್ನು ಹಿಡಿದುಕೊಂಡು ಮುಂದೆ ಬಲರಾಮನು ಕಳಿಂಗರಾಜನ ಹಲ್ಲುಗಳನ್ನು ಮುರಿದು ಹಾಕುವಂತೆ ಆತನ ಹಲ್ಲುಗಳನ್ನು ಕಿತ್ತು ಹಾಕಿದನು. ಏಕೆಂದರೆ ದಕ್ಷನು ಮಹಾದೇವನನ್ನು ಬೈಯುತ್ತಿದ್ದಾಗ ಆ ಪೂಷ ದೇವತೆಯು ಹಲ್ಲು ಕಿರಿಯುತ್ತಾ ನಗುತ್ತಿದ್ದನು. ಆ ಬಳಿಕ ಮುಕ್ಕಣ್ಣನಾದ ವೀರಭದ್ರನು ದಕ್ಷನ ಎದೆಯ ಮೇಲೆ ಕುಳಿತು ತೀಕ್ಷ್ಣವಾದ ಕತ್ತಿಯಿಂದ ಆತನ ತಲೆಯನ್ನು ಕತ್ತರಿಸತೊಡಗಿದನು. ಆದರೆ ಎಷ್ಟು ಕಡಿದರೂ ಆ ತಲೆಯನ್ನು ಕಿತ್ತು ಹಾಕಲು ಸಾಧ್ಯವಾಗಲಿಲ್ಲ. ಯಾವುದೇ ಪ್ರಕಾರದ ಅಸ್ತ್ರಶಸ್ತ್ರಗಳಿಂದಲೂ ದಕ್ಷ ಪ್ರಜಾಪತಿಯ ಚರ್ಮವು ಕತ್ತರಿಸಿ ಹೋಗದಿರಲು ವೀರಭದ್ರ ಸ್ವಾಮಿಗೆ ತುಂಬ ಆಶ್ಚರ್ಯವಾಯಿತು. ಆಗ ಅವನು ಏನು ಮಾಡುವುದೆಂದು ಬಹಳ ಕಾಲ ಯೋಚನೆ ಮಾಡಿದನು. ಅನಂತರ ಆತನು ಯಜ್ಞದಲ್ಲಿ ಯಜ್ಞ ಪಶುಗಳನ್ನು ಬಲಿಕೊಡುವ ರೀತಿಯಲ್ಲಿಯೇ ದಕ್ಷನೆಂಬ ಯಜಮಾನ ಪಶುವಿನ ಕತ್ತನ್ನು ಹಿಸುಕಿ ಹಾಕಿದನು. ಹೀಗೆ ದಕ್ಷನು ಸಾಯಿಸಲ್ಪಡಲು ವೀರಭದ್ರನು ಮಾಡಿದ ಆ ಕರ್ಮವನ್ನು ಭೂತ ಪ್ರೇತ ಪಿಶಾಚಾದಿಗಳು ಭಲೆ ಭಲೆ ಎಂದು ಹರ್ಷದಿಂದ ಕೊಂಡಾಡಿದವು. ದಕ್ಷನ ಕಡೆಯವರು ಅಕಟ ಅಯ್ಯೋ ಎಂದು ಗೋಳಾಡಿದರು. ಹೀಗೆ ವೀರಭದ್ರನು ಕ್ರೋಧಾವೇಶದಿಂದ ದಕ್ಷನ ತಲೆಯನ್ನು ಕತ್ತರಿಸಿ ಅದನ್ನು ದಕ್ಷಿಣಾಗ್ನಿಯಲ್ಲಿ ಹೋಮ ಮಾಡಿ ಯಜ್ಞಶಾಲೆಗೆ ಬೆಂಕಿ ಹಚ್ಚಿ ಧ್ವಂಸಗೊಳಿಸಿ ಕೈಲಾಸಕ್ಕೆ ಹಿಂದಿರುಗಿದನು. ಇಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ಭಾಗವತದಲ್ಲಿ ಚತುರ್ಥ ಸ್ಕಂದದ 5ನೇ ಅಧ್ಯಾಯವು ಮುಗಿಯಿತು. ಓಂ ತತ್ಸತ್.